ನಮಸ್ಕಾರ ರೀ ಎಲ್ಲ ಶಾಣೆ ಲಿಂಗ್ಸೂರ್ ಮಂದಿಗೆ ನಮಸ್ಕಾರ. ಎಸ್ ಜಿ ವಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನೋಡೋಣ ಬರ್ರಿ, ಇವತ್ತು ಎಲ್ಲಿಂದ ಇನ್ಸ್ಟಾಗ್ರಾಮ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬಂದಾರ ಕಸ್ಟಮರು. ಈಶ್ವರ್ ಹತ್ರ ಹೊಂಟ್ರ ನೋಡೋಣ. ಆ, ಮಾತಾಡಪ್ಪ ಈಶ್ವರ್, ಮುಂದುವರ್ಸ್.
ನೋಡ್ಕೊಂಡ್ ಬಂದೀವಣ್ಣ.
ಓ, ಯಾವ ಊರಣ್ಣ?
ಮಾನ್ವಿ ಅಣ್ಣ.
ಏನ್ ಬೇಕಾಗಿತ್ತ ನಮ್ ಕಡೆಯಿಂದ?
ಫೋನ್ ಅಣ್ಣ, ಆಂಡ್ರಾಯ್ಡ್ ಫೋನ್.
ಆಂಡ್ರಾಯ್ಡ್ ಫೋನ್ ಯಾವ ತರದ್ ನೋಡಿದ್ರಿ ಇನ್ಸ್ಟಾಗ್ರಾಮ್ನಾಗ? ಚೋಟ ಫೋನ್ ಅಲ್ಲ?
ಹಾ.
ಇನ್ಸ್ಟಾಗ್ರಾಮ್ನಾಗ ನೋಡಿರಲ್ಲ?
ಹ್ಮ್.
ಯಾವ ಟೈಪ್? ಈ ಟೈಪ್?
ಹಾ.
ಮುಂದೆ ಬಾರ, ಒಂದ್ ಸ್ವಲ್ಪ ಮುಂದೆ ಬಾ.
ನೋಡ್ಕೊಂಡ್ ಬಂದೀವಣ್ಣ.
ಓ, ಯಾವ ಊರಣ್ಣ?
ಮಾನ್ವಿ ಅಣ್ಣ.
ಏನ್ ಬೇಕಾಗಿತ್ತ ನಮ್ ಕಡೆಯಿಂದ?
ಫೋನ್ ಅಣ್ಣ, ಆಂಡ್ರಾಯ್ಡ್ ಫೋನ್.
ಆಂಡ್ರಾಯ್ಡ್ ಫೋನ್ ಯಾವ ತರದ್ ನೋಡಿದ್ರಿ ಇನ್ಸ್ಟಾಗ್ರಾಮ್ನಾಗ? ಚೋಟ ಫೋನ್ ಅಲ್ಲ?
ಹಾ.
ಇನ್ಸ್ಟಾಗ್ರಾಮ್ನಾಗ ನೋಡಿರಲ್ಲ?
ಹ್ಮ್.
ಯಾವ ಟೈಪ್? ಈ ಟೈಪ್?
ಹಾ.
ನೀವು ಯಾವ್ದು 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 ನೋಡಿದ್ರಿ ಈಗ?
ಎರಡು ನೋಡಿವ್ರಿ.
ಈಗ ನೀವು ನೀವು ಸೆಲೆಕ್ಟ್ ಮಾಡೋದು ಯಾವ್ದು ಈಗ?
ಇದೆ.
ತಮ್ಗಳು ಈ ತರ ಇದು ಇದು ನೋಡ್ಕೊಂಡ್ ಬಂದಾರ, ಇನ್ಸ್ಟಾಗ್ರಾಮ್ ಯೂಟ್ಯೂಬ್ ನೋಡ್ಕೊಂಡ್ ಬಂದಾರ. ನಮ್ದು ಸಬ್ಸ್ಕ್ರೈಬ್ ಆಗ್ಯಾರ ಅನ್ಕೊಂತೀನಿ. ಸಬ್ಸ್ಕ್ರೈಬ್ ಮಾಡಿರಪ್ಪ, ತೋರ್ಸ್ರಿ ಒಂದ್ ಸೆಕೆಂಡ್.
ಹ್ಮ್.
ನಿಮ್ದು ಯಾವ್ರಪ್ಪ? ಮಾನಿನ. ನಿಮ್ದೇನ? ರೈಟ್ ಅಣ್ಣ, ರೈಟ್ ಅಣ್ಣ. ಇವೆರಡು ಸ್ಟಾಕ್ ಇದೆ ನಮ್ ಕಡೆ ಈಗ ಸದ್ಯಕ್ಕೆ ಪ್ರೆಸೆಂಟ್. ನಮ್ ತಮ್ಮರ್ ಬಂದಾರ ನೋಡೋಣ. ಗ್ರಾಹಕರೇ ದೇವ್ರ, ದೇವ್ರುಗಳು ಬಂದಾರ ನಿಮ್ ಇವತ್ತು. ನೋಡ ನೋಡೋಣ. ಸಬ್ಸ್ಕ್ರೈಬ್ ಆಗ್ಯಾರ, ಇನ್ಸ್ಟಾಗ್ರಾಮ್ ಎಲ್ಲ ನೋಡ್ಕೊಂಡ್ ಬಂದಾರ. ಆ, ಐದ್ ಸಾವಿರದ ಸಾರಿ ನಾಲ್ಕ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ರೇಟ್ ಹಾಕಿದ್ದೆ ನಾನು. ಆ ನೋಡ್ಕೊಂಡ್ ಬಂದಾರ ತಮ್ಮರಿಗೆ ನಾನು ಗಿಫ್ಟ್ ಆಗಿ ಕೊಡ್ತೀನಿ. ಇದು ಟೋಟಲ್ ಅವ್ರಿಗೆ ಡಿಸ್ಕೌಂಟ್ ಮಾಡ್ತೀನಿ ಇವತ್ತು. ಇವತ್ತು ಸ್ವಲ್ಪ ಆ, ಹೆಚ್ಚು ಕಡಿಮೆ ಆಗ್ತಿರ್ತದ ಮೊಬೈಲ್ ರೇಟ್.
ಎಂದು ನಿಮ್ಮೂರ ಸೇವಕ, ಗೆದ್ದೆ ಗೆಲ್ಲುವ ಸೈನಿಕ.
ಇವತ್ತು ಕಡಿಮೆ ಐತಿ ಇವತ್ತು. ಇದು ಟೋಟಲ್ ತಮ್ಮರಿಗೆ ನಾನು ನಮ್ಮ ಇನ್ಸ್ಟಾಗ್ರಾಮ್ ನೋಡ್ಕೊಂಡ್ ಬಂದಾರಲ್ಲ, ಇದು ಗಿಫ್ಟ್ ಐತೆ, ಇದು ಒಂದೈತೆ. ಆಮೇಲೆ ಸಿಮ್ ಕಾರ್ಡ್ ಫ್ರೀ ಕೊಡ್ತೀನಿ ಅವ್ರಿಗೆ. ಆಧಾರ್ ಕಾರ್ಡ್ ಕೊಟ್ರೆ ಸಾಕು, ಸಿಮ್ ಕಾರ್ಡ್ ಫ್ರೀ ಕೊಡ್ತೀನಿ ತಮ್ಮರಿಗೆ, ರೈಟ್. ಆಮೇ ಆಮೇಲೆ ನನ್ನ ಕಡೆಯಿಂದ ಇದು ಸ್ಟ್ಯಾಂಡ್ ಫ್ರೀ ಇರ್ತದ. ಎಷ್ಟ್ ಕೊಡ್ತೀನಪ್ಪ ಅಂತಂದ್ರೆ ಅವ್ರಿಗೆ ಆ, ಗೊತ್ತಿರಲ್ಲ. ಐದ್ ಟೋಟಲ್ ಈಗ ನಾಲ್ಕ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಐತೆ. ಅವ್ರಿಗೆ ಗೊತ್ತಿರೋದು ಅಣ್ಣ ಕೊಡ್ತಾನಂತ ಗಿಫ್ಟ್ ಇರ್ತಾವಂತ ಬಂದಾರ, ಇದ್ ಕೊಡಕತ್ತೀನಿ. ಟೋಟಲ್ ಅವ್ರಿಗೆ ಐದ್ ಸಾವಿರದ ಐದ್ ಸಾರಿ ನಾಲ್ಕ್ ಸಾವಿರದ ಐದ್ನೂರು ರೂಪಾಯಿ ಕೊಡಕತ್ತೀನಿ ಅವ್ರಿಗೆ. ತಮ್ಮರ್ ಹೆಂಗ್ ಅನ್ಸುತ್ತಪ್ಪ ನಾಲ್ಕ್ ಸಾವಿರದ ಐದ್ನೂರು ರೂಪಾಯಿ ನಿಮ್ಗೆ?
ಚಲೋ ಅನ್ನಿಸ್ತ.
ಚಲೋ ಅನ್ಸುತ್ತಲ್ಲ?
ಹಾ.
ಇದು ಇದು ಗಿಫ್ಟ್ ಹೆಂಗ್ ಅನ್ಸುತ್ತೆ ನಿಮ್ಗೆ? ಇಷ್ಟ ಆಗುತ್ತಲ್ಲ?
ಇಷ್ಟ ಆಗುತ್ತೆ.
ಬರ್ರಿ, ನೆಕ್ಸ್ಟ್ ಟೈಮ್ ಬರ್ರಿ, ನಿಮ್ಗೆ ವಿಶೇಷವಾದ ಬಹುಮಾನಗಳು ಕೊಡ್ತೀನಿ.
ಬರ್ತಾವ. ಹಾ.
ನಮ್ದಿನ್ನ ಸ್ವಲ್ಪ ಈಗ ದಸರಾ ಬರ್ತದಲ್ಲ, ಅವಾಗ ಸ್ವಲ್ಪ ಬೇರೆ ಬೇರೆ ಐಟಮ್ಸ್ ಎಲ್ಲ ಕೊಡ್ಬೇಕು ಅನ್ಕೊಂಡಿನಿ.
ಹಾ.
ಬರ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ನೋಡ್ರಿ, ಶೇರ್ ಮಾಡ್ರಿ. ನಮ್ಮ ಬಡವರ ಅಂಗಡಿ S G V mobile shop repair ಕೂಡ ಮಾಡ್ತೀವಿ, ಒಳ್ಳೆ ಸರ್ವಿಸ್ ಕೊಡ್ತೀವಿ, ಎಲ್ಲ ತರದ ಮೊಬೈಲ್ ರಿಪೇರಿ ಮಾಡ್ಕೊಡ್ತೀವಿ.
ಹಾ ಅಣ್ಣ. ಹಾ ಅಣ್ಣ.
ಬರ್ತೀರಲ್ಲ?
ಬರ್ತೀವಣ್ಣ, ಬರ್ತೀವಣ್ಣ.
ಬರ್ತೀರಲ್ಲ? ರೈಟ್ ಅಣ್ಣ, thank you, thank you so much.
ಬರ್ತಾರ ತಗರಪ್ಪ ಪೇಂಡ್ರಿ ಈಶ್ವರ್.
ಬರ್ರಿ. ಹಾ.
ಮಾನ್ವಿಲಿಂದ ಬಂದಾರಲ್ಲಪ್ಪ ಇವರು, ನಿನ್ನ ಕೂಡಿ ಭಾರಿ ಗ್ರೇಟಪ್ಪ. ಹೌದಾ ಈಶ್ವರ್, ಗುಡ್ ಗುಡ್, ಒಳ್ಳೇದಾಗಲಿ, ಆಲ್ the best.